ಇವನನ್ನೊಮ್ಮೆ ಗಡೀಪಾರು ನೋಡುವ, ಮತ್ತೆ ನಾವು ಸ್ವಾಗತಿಸ್ತೇವೆ ಮಂಗಳೂರಿಗೆ. ಏನು ನಾಲಾಯಕ್ ಇನ್ಸ್ಪೆಕ್ಟರ್ ಮಹೇಶಣ್ಣಂದು. ಹಿಂದೂ ಮುಸ್ಲಿಂ ಗಲಾಟೆಗಳು ಎಲ್ಲೂ ಇಲ್ಲ, ಯಾವ ಕೇಸುಗಳಿಲ್ಲ. FIR ಆದ ನಂತರ ಕೋರ್ಟಿಗೆ ಹೋಗದೆ ಮತ್ತೆ ಇವನ ಮನೆಗೆ ಹೋಗ್ಲಿಕ್ಕೆ ಆಗ್ತದ? ಕೇಸ್ ಯಾವುದು ತನಿಖೆ ಹಂತದಲ್ಲಿ ಉಂಟಾ, ಏನಾಗಿದೆ ಅದು ಸಹ ಎಸಿಗೆ ನೋಡ್ಲಿಕ್ಕೆ ಆಗದಿದ್ರೆ ಎಸಿ ಎಂತಕ್ಕೆ ಅಲ್ಲಿ ಇರುವುದು? ನಿಮ್ಮ MLAಗಳ ಎಷ್ಟು ಕೇಸುಗಳುಂಟು, ಎಷ್ಟು ಇವರದು, ಯಾರ್ಯಾರ ಸರ್ಕಾರದ ಜಾಗವನ್ನು ಕೊಳ್ಳೆ ಹೊಡೆದದ್ದು, ಹೆಣ್ಮಕ್ಕಳನ್ನು ರೇಪ್ ಮಾಡಿದವರು, ಯಾವುದೇ ಯಾವುದೇ ವಿಡಿಯೋಗಳಿಗೆ ಸಿಕ್ಕೊಂಡವರು ಇವರು, ಯಾವುದ್ರಲ್ಲಿ ಇಲ್ಲ ಇವರ ಕೇಸುಗಳು?
ಮೇಡಮ್, ಈ SP Arun Kumar ಅವರು ಸ್ವಲ್ಪ ಅಂದರೆ ನಿಷ್ಪಕ್ಷಪಾತವಾಗಿ ಇದ್ದಾರೆ ಅನ್ನೋ ಒಂದು ಮಾತು ಕೇಳಿ ಬರ್ತಾ ಇದೆ, ನಿಮ್ಮ ಅನುಭವದಲ್ಲಿ?
ನನ್ನ ಅನುಭವದಲ್ಲಿ ಖಂಡಿತ ಹೌದು. ಇತ್ತೀಚಿನ ದಿನಗಳಲ್ಲಿ ನಾನು ನೋಡಿದಂಥ ಅಧಿಕಾರಿಗಳಲ್ಲಿ ದಕ್ಷ ಅಧಿಕಾರಿಗಳು ಅರುಣ್ರವರು. ನನಗೂ ಮೊದಲು ಇವರೆಲ್ಲ ಹೇಳುವಾಗ ಸ್ವಲ್ಪ ಗೊಂದಲ ಇತ್ತು, ಏನಪ್ಪ ಅರುಣ್ರವರು ಏನು ಮಾತಾಡೋದಿಲ್ಲ, ಇವರು ಹೇಳಿದಾಗೆ ಕೇಳ್ತಾ ಇದ್ದಾರಾ, ಯಾವುದಕ್ಕೂ ಮಾತಾಡೋದಿಲ್ಲ. ಉಡುಪಿಯಲ್ಲಿರುವ SI ತುಂಬ ಒಂದಿದ್ರು, ಪೊಲೀಸರು ತಪ್ಪು ಮಾಡಿದ್ರು ಸಹ ಆ್ಯಕ್ಷನ್ ತಗೊಳ್ತಾ ಇದ್ರು, ಈಗ ಯಾಕೆ ಮಾತಾಡೋದಿಲ್ಲ? ಆದರೆ SP ಅವರನ್ನು ಮುಖತಃ ನಾನು ತುಂಬ ಸಲ ಭೇಟಿಯಾದಾಗ, ಕೆಲವು ಕೇಸುಗಳಲ್ಲಿ ಹೋದಾಗ ಕಾನೂನಾತ್ಮಕವಾಗಿ ಯಾರು ನೇರವಾಗಿ ಹೋಗ್ತಾರೆ ಅವರಿಗೆ ಖಂಡಿತ ಅವರು ಬೆಂಬಲ ಕೊಡ್ತಾ ಇದ್ದಾರೆ. ಪ್ರತಿಯೊಂದನ್ನು ಡಾಕ್ಯುಮೆಂಟ್ಸಲ್ಲಿ ಕಾನೂನಾತ್ಮಕ ಹೋಗುವುದಲ್ಲಿ. ಈಗ ಅಜಯ್ ಅವರ ಕೇಸಲ್ಲಿ ಸಹ, ಅಜಯ್ಗೆ ಸಹ ಅವರು ಸುಮೋಟೋ ಕೇಸ್ ಹಾಕಿದ ಕೇಸಲ್ಲಿ ಅಜಯ್ ಹೆಸರನ್ನು ವಿಕ್ಟಿಮ್ ಇದರಲ್ಲಿ ಹಾಕಬೇಕು. ಕೆಲವು ಕೇಸುಗಳು ನಾವೀಗ ನೇರ ನಮಗೆ ಇವರನ್ನು ಯಾರನ್ನೂ ವಿಶ್ವಾಸ ಇಲ್ಲದ ಕೇಸಲ್ಲಿ Soujanya ನ ಅಮ್ಮನ ಕೇಸಲ್ಲಿ ಸಹ ಚಾರ್ಜ್ ಶೀಟ್ ಹಾಕಲಿಕ್ಕೆ ಪ್ರೆಷರ್ ಮಾಡಿ ಅವರ ಮೇಲೆ ಕೇಸ್ ಹಾಕಬೇಕಂತ ಒತ್ತಾಯ ಮಾಡಿದ್ದು SP ಅವರೇ. ಆ ಕೇಸನ್ನು ನಾನು ಇದು ಮಾಡುವುದಿಲ್ಲ ಅಂತ ಹೇಳಿದ್ದಾರೆ. ಅವರಿಗೆ ಪದೇ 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 ಇನ್ಸ್ಪೆಕ್ಟರ್ ಗಮನಕ್ಕೆ ತಂದರೂ ಸಹ ಇನ್ಸ್ಪೆಕ್ಟರ್ ನೀರಲ್ಲಿ ಬಿದ್ದಾಗೆ ಮಾಡ್ತಾ ಇದ್ದಾರೆ, ಗೊತ್ತಿಲ್ಲ. ನಾನು ನಿಮ್ಮ ಮಾಧ್ಯಮದ ಮೂಲಕ ಹೇಳುವುದು, ಆ Belthanagdy ಠಾಣೆಯ ಇನ್ಸ್ಪೆಕ್ಟ್ರನ್ನು ಆದಷ್ಟು ಬೇಗ ಅಲ್ಲಿಂದ ಗಡೀಪಾರು ಮಾಡಿ ಬಿಡಬೇಕು. ಆ ಇನ್ಸ್ಪೆಕ್ಟ್ರಿಂದ ಏನೂ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಆ ಇನ್ಸ್ಪೆಕ್ಟ್ರೂ ಕುಡಿಯುವುದು, ರಾತ್ರಿ ಆದ ನಂತರ ಎಲ್ಲ ಸಿಬ್ಬಂದಿಗಳೂ ಕುಡಿಯುವುದು. ಆ ಸ್ಟೇಷನಿಗೆ ಯಾವುದೇ ಹೆಣ್ಣು ಮಕ್ಕಳಿಗೆ ರಾತ್ರಿ ನಂತರ ಕಾಲಿಡ್ಲಿಕ್ಕೆ ಆಗುದಿಲ್ಲ. ಆದರೆ ಒಂದಂತೂ ಸತ್ಯ, ಆ SP ಅವರಿಗೆ ನಾನು ಸಲ್ಯೂಟ್ ಕೊಡ್ತೇನೆ. ಮೊನ್ನೆ ಮೊನ್ನೆ ಒಂದು ಲೇಡಿ DSP ಅನ್ನು ಕೊಟ್ಟರು Belthanagdy ಠಾಣೆಗೆ.
DYSP.
ಅದನ್ನು ವಿರುದ್ಧ ಮಾಡಿದ ಅಲ್ಲಿನ ಒಬ್ಬ ಶಾಸಕ ನಾಲಾಯಕ್, ಯಾಕೆ ತಂದಿರಿ, ನಮಗೆ ಕಷ್ಟ ಆಗ್ತದೆ ಹೊರಗೆ ಹೋಗ್ಲಿಕ್ಕೆ, ಯಾಕೆಂದ್ರೆ ಇವನ ಮನೆ ಅಲ್ಲಿ ಪೊಲೀಸ್ ಇದು Belthanagdy ಠಾಣೆ, ಇವನಿಗೆ DSP ಬೇಡ ಅಂತ, ನಮಗೆ ಬೇಕು, ಮಹಿಳೆಯರಿಗೆ ಬೇಕು, ನಮಗೆ ಹೋಗಬೇಕು ಬಂಟ್ವಾಳ DSP ಹತ್ರ. ಆ DSP ಹತ್ರ ನಮಗೆ ಏನು ಮಾಡಲಿಕ್ಕೆ ಸಾಧ್ಯ ಇಲ್ಲ, ಯಾಕೆಂದ್ರೆ ಆ DSP ಎಲ್ಲ ಷಡ್ಯಂತ್ರ ಮಾಡೋದು, ಆ DSP ಈ ಮನುಷ್ಯನನ್ನು ಉಪಯೋಗ ಮಾಡೋದು, ಇಲ್ಲಿದ್ದು ಇನ್ಸ್ಪೆಕ್ಟ್ರನ್ನು. ನಾನು ಹೇಳೋದು ಸರ್ಕಾರಕ್ಕೆ ಆಗಲಿ SP ಅವರಿಗೆ ಮನವಿ ಮಾಡೋದು, ಆ Belthanagdy ಠಾಣೆ ಸ್ವಲ್ಪ ಸರಿ ಆಗಬೇಕಾದ್ರೆ ಈ ಒಂದು ಇನ್ಸ್ಪೆಕ್ಟ್ರನ್ನು ಅಲ್ಲಿಂದ ಕಳಿಸಿಕೊಡ್ಬೇಕು, ಎಲ್ಲನೂ ಸರಿಯಾಗ್ತದೆ. ಆ ಇನ್ಸ್ಪೆಕ್ಟ್ರಿಗೆ ಏನಂತ ಗೊತ್ತಿಲ್ಲ, ಮಕ್ಕಳ ಹತ್ರ ಹೇಳ್ತಾರಂತೆ ಮಹೇಶಣ್ಣನನ್ನು ಗಡೀಪಾರು ಮಾಡಿದ್ದು ಭಾರಿ ಒಳ್ಳೇದಾಯ್ತು, ಅವರನ್ನು ಗಡೀಪಾರು ಮಾಡಿ ಬರುವಾಗ ಅವರನ್ನು ಎಲ್ಲ ಸ್ವಾಗತಿಸಿದ್ರೆ ಪುನಃ ಅವರ ಮೇಲೆ ಹೋಗ್ತಾರೆ. ಏನು ಮಾತಾಡ್ತಾನೆ ಇವನನ್ನೊಮ್ಮೆ ಗಡೀಪಾರು ನೋಡುವ, ಮತ್ತೆ ನಾವು ಸ್ವಾಗತಿಸ್ತೇವೆ ಮಂಗಳೂರಿಗೆ. ಏನು ನಾಲಾಯಕ್ ಇನ್ಸ್ಪೆಕ್ಟರ್. ನಾನು ಕಂಪ್ಲೇಂಟ್ ಕೊಟ್ಟಿದ್ದೇನೆ, ತನಿಖೆ ಹಂತದಲ್ಲಿದೆ, CCTV footage ನೋಡ್ತೇನೆ ಅಂತ ಹೇಳಿದ್ರು. ಪ್ರತಿ ಸ್ಟೇಷನಲ್ಲಿ CCTV footage ಇರಬೇಕು, ಸ್ಕ್ಯಾನರ್ ಇರಬೇಕು. ಇವರ ಸ್ಟೇಷನಲ್ಲಿ ಸ್ಕ್ಯಾನರ್ ಎಲ್ಲ ಬಂದಾಗಿದೆ, ಎಲ್ಲ ಅಡ್ಡ ಇಟ್ಟಿದ್ದಾರೆ, ಜನರು ಯಾರು ಸ್ಕ್ಯಾನ್ ಮಾಡಿ ರಿಪೋರ್ಟ್ ಮಾಡಿದ್ರೆ ಕಷ್ಟ ಆಗ್ತದೆ. ಆದರೆ CC camera ಖಾಲಿ ಹೊರಗೆ ಅಲ್ಲ, ಇವರ ಪ್ರತಿಯೊಂದು ಕೋಣೆಯಲ್ಲಿ ಇರಬೇಕು. ಇನ್ಸ್ಪೆಕ್ಟರ್ ಕ್ಯಾಬಿನಲ್ಲಿ ಯಾವತ್ತೂ ಕೂತ್ಕೊಳ್ಳೋದೇ ಇಲ್ಲ, ಇನ್ಸ್ಪೆಕ್ಟರ್ ಅಲ್ಲಿ ವಿಚಾರಣಾ ಕೋಣೆಯಲ್ಲಿ ನಡುವಲ್ಲಿ ಕೂತ್ಕೊಳ್ಳೋದು. ಮೊನ್ನೆ ಸಹ ನಾನು ಹೋದಾಗ ಕೊಂದವರು ಯಾರು ಟೀಮಲ್ಲಿ ಪರ್ಮಿಷನ್ಗೆ ಅಂತ ಹೋದಾಗ ಇನ್ಸ್ಪೆಕ್ಟರ್ ಕ್ಯಾಬಿನ್ ಒಳಗೆ ಬರುವುದಿಲ್ಲ, ಯಾಕೆ ಗೊತ್ತಿಲ್ಲ ಕ್ಯಾಬಿನ್ ಒಳಗೆ ಏನ್ ತೊಂದರೆ, ಅಲ್ಲಿ ಕ್ಯಾಮರಾ ಇರಬೇಕು, ಗೊತ್ತಿಲ್ಲ ಇನ್ಸ್ಪೆಕ್ಟರ್. ನಾನು ನೇರವಾಗಿ, ಇದು ಯಾವುದು ನಾನು ಹೇಳುದು ನೇರವಾಗಿ ಹೇಳ್ತೇನೆ, Belthanagdy ಯ ಇನ್ಸ್ಪೆಕ್ಟರ್ ಅಲ್ಲಿಂದ ಟ್ರಾನ್ಸ್ಫರ್ ಆಗ್ಲೇಬೇಕು. ಇದು ಸಹ ಒಂದು ಆಗ್ರಹ ನಾನು ಮಾಡ್ತೇನೆ. ಯಾಕೆಂದ್ರೆ ಅಲ್ಲಿಂದ ಹೋದ್ರೆ ಸ್ವಲ್ಪ ನಾನು ಹೇಳಿದಲ್ಲ, ಯಾರು ಹಿರಿಯರು ಲೀಡರ್ಸ್ ನಾಯಕತ್ವ ಸರಿ ಇದ್ರೆ ಮಾತ್ರ ಎಲ್ಲ ಸರಿ ಆಗ್ತಾ ಹೋಗ್ತಾರೆ. ಇದು ನಾಯಕತ್ವನೇ ಸರಿ ಇಲ್ಲ, ಕಂಬನೇ ಗಟ್ಟಿ ಇಲ್ಲ ಆ ಸ್ಟೇಷನ್ ಇದು, ಮತ್ತೆ ಬಾಕಿಯವರು ಯಾವ ರೀತಿ ಕೆಲಸ ಮಾಡುವವರು? ಅಲ್ಲಿ ಯಾರು ಕೆಲಸ ಮಾಡುವುದೇ ಇಲ್ಲ, ಏನು ಕೇಸುಗಳು ಅಲ್ಲಿ ಆಗುದೇ ಇಲ್ಲ.
ಮೇಡಮ್, ಈಗ ನಮ್ಮ ಮಹೇಶ್ ಅಣ್ಣ ಅವರಿಗೆ ಗಡೀಪಾರಾಯಿತು, ಮತ್ತು ಅವರು ಕೋರ್ಟಲ್ಲಿ ಸ್ಟೇ ತಂದರು. ಈಗ ಮತ್ತೆ ಮೊನ್ನೆ ವಿಚಾರಣೆಗೆ AC ಅವರು ಕರೆದಿದ್ರು. ಅಂತಹ ಗಡೀಪಾರು ಮಾಡುವಂತಹ ಅಪರಾಧಗಳನ್ನು ಏನು ಮಾಡಿದ್ದಾರೆ ಅವರು, ಅಥವಾ ಅವ್ರ ಮೇಲೆ ಇರೋ ಕೇಸ್ಗಳಾದರೆ ಏನು?
ಇಲ್ಲ, ನಾನು ಸಹ ನೋಡಿದೆ, ಅದರಲ್ಲಿ ಮಣ್ಣಾಂಕಟ್ಟೇನೂ ಇಲ್ಲ. ಈ ಬ್ಯಾನರ್ ಕೇಸುಗಳು, ಅದು ಕೇಸು, ಆ ನಂತರ ಇತ್ತೀಚಿನ ದಿನಗಳೆಲ್ಲ Soujanya ಪ್ರಕರಣ ಕೇಸುಗಳು, ಬೇರೆ ಏನಿಲ್ಲ. ಮೊನ್ನೆ ಒಂದು ಹಾಕಿದ್ದಾರೆ ಅವರು 100/2025 ಬ್ರಹ್ಮಾವರ ಜೈಲಲ್ಲಿರುವಾಗ ಇಲ್ಲಿ ಒಂದು ಕೇಸು. SP ಅವರಿಗೆ ಕೇಳಿದೆ, ಸರ್ ಇದು ಏನು ಅವಸ್ಥೆ, ಅವರು ಜೈಲಲ್ಲಿ ಕೂತಿದ್ರು. ಅದು ನಾನು ಒಮ್ಮೆ ಕುಡ್ಲ ರಾಂಪೇಜ್ ಯೂಟ್ಯೂಬಲ್ಲಿ ಪ್ರತಿಯೊಂದನ್ನು ತೋರಿಸಿದೆ. ನೆಕ್ಸ್ಟ್ ಗಡಿಪಾರಿದು ಬರುವಾಗ ಆ ಕೇಸೇ ಇಲ್ಲ. ನಿಜವಾಗಿ ಹಾಕಬೇಕಿತ್ತು. SP ಅವರು ಕೇಳುವಾಗ ಮೇಡಮ್ ಅದನ್ನು ತೆಗೆದಿದ್ದಾರೆ. ಹಾಗಾದ್ರೆ ಇವರು ಮಾಡಿದ ತಪ್ಪನ್ನು ಇವರು ತೋರಿಸ್ಲಿಕ್ಕಿಲ್ಲ, ಅದನ್ನು ತೋರಿಸಿದ್ರೆ ನಮಗೆ ಸುಲಭ ಆಗ್ತಿತ್ತು. ಅಲ್ಲಿ ಬ್ರಹ್ಮಾವರ ಜೈಲಲ್ಲಿ ಇರುವಾಗ ಹಾಕಿದೆ, ಅದನ್ನು ಆ ಲಿಸ್ಟಲ್ಲೇ ತೋರಿಸಲ್ಲ. ಅದರಲ್ಲಿ ಎಲ್ಲ ಲಾಟ್ಪೋಟ್ ಕೇಸುಗಳು, ಮೊದಲೆಲ್ಲ ರೌಡಿ ಲಿಸ್ಟ್ ಗಡಿಪಾರು ಹೇಳುವಾಗ ಅವನು ತುಂಬಾ ಕೇಸುಗಳಲ್ಲಿ, ಮತ್ತೆ ನಿಜವಾಗಿ ಗಡಿಪಾರು ಕೇಸುಗಳಲ್ಲಿ ಇರುವುದು ಕೋಮು ದ್ವೇಷ, ಕೋಮು ಭಾಷಣ, ಹಿಂದೂ ಮುಸ್ಲಿಂ. ಈಗ ಮಹೇಶಣ್ಣಂದು ಹಿಂದೂ ಮುಸ್ಲಿಂ ಗಲಾಟೆಗಳು ಎಲ್ಲೂ ಇಲ್ಲ, ಯಾವ ಕೇಸುಗಳಿಲ್ಲ. ಇದು ಸುಮ್ಮನೆ ನಾನು ಹೇಳಿದೆ ಅಲ್ಲ, ಇವರಲ್ಲಿ ರಿಪೋರ್ಟ್ ಕೊಡೋದು ಈ ಇನ್ಸ್ಪೆಕ್ಟರ್ Belthanagdy, ಅವನದ್ದು ಠಾಣೆದೇ ಒಂದು 7-8 ಕೇಸುಗಳು, ಸುಳ್ಳು ಸುಳ್ಳು ಕೇಸುಗಳು. ಇವತ್ತೊಂದು ಹೋದ್ರೆ ನಾಳೆ ಒಂದು ಕೇಸ್ FIR ಮಾಡೋದಕ್ಕೆ ಏನು ಪ್ರಾಬ್ಲಮ್ ಇಲ್ಲ. ಮತ್ತೆ ಹೇಳ್ತಾರೆ ನೀವು ಕೋರ್ಟಿಗೆ ಹೋಗಿ ಮೇಡಮ್, ಅಲ್ಲಿ ಮಾಡಿ, FIR ಆದ ನಂತರ ಕೋರ್ಟಿಗೆ ಹೋಗದೆ ಮತ್ತೆ ಇವನ ಮನೆಗೆ ಹೋಗ್ಲಿಕ್ಕೆ ಆಗ್ತದ, ಅಲ್ಲಿ ನೀವು ಮಾಡಿ, ಆನಂತರ ಸ್ಟೇ ತನ್ನಿ, ಹಾಕುವುದು ಇವರೇ, ಸ್ಟೇ ತನ್ನಿ ಇವರು, ಇಲ್ಲಿ ಒಂದು ಲೆಕ್ಕ. ಪುನಃ ಕೇಸುಗಳಲ್ಲಿ ಅವರು ಹೆದರಿಸಿ ಜನಗಳನ್ನು ಸಾಕ್ಷಿ ಹಾಳು ಮಾಡಿದಾರಂತೆ. ಹಾಗಾದ್ರೆ ಇವರದಲ್ಲ, ಹಾಗಾದ್ರೆ ಮೊನ್ನೆದು 100/25 ಇವರಿಗೆ ಯಾರು ಹೆದರಿಸಿದ್ದೇವೆ ನಾವು, ಯಾಕೆ ಇವರು ಡಿಲೀಟ್ ಮಾಡಿದ್ರು? ಇವರು ತುಂಬಾ ಕೇಸುಗಳನ್ನು ತೆಗೆದಿದ್ದಾರಲ್ಲ. ಹಾಗಾದ್ರೆ ಮಹೇಶಣ್ಣ ಎಲ್ಲ ಹೆದರಿಸುದಾದ್ರೆ ಆ ಸಾಕ್ಷಿ ಅವರನ್ನು ಕರೆದು ಇವರು ವಿಚಾರಣೆ ಮಾಡಿ ಗುಪ್ತವಾಗಿ ಸುಮೋಟೋ ಕೇಸ್ ಆಗ್ಬೋದಲ್ಲ, ಆ ಸಾಕ್ಷಿಯನ್ನು ಹಾಳು ಮಾಡಿದಾರಂತ. ಸುಳ್ಳು ಸುಳ್ಳು ಕೇಸುಗಳು, ನಾಚಿಕೆ ಆಗ್ಬೇಕು. ಅಲ್ಲಿ ಒಬ್ಬ ಬಂಟ್ವಾಳ DOSP, ಆ ಮನುಷ್ಯ ಏನ ಮಹೇಶಣ್ಣನ ಆಸ್ತಿಯಲ್ಲಿ ಒಟ್ಟಿಗೆ ಕುಟುಂಬದವರಾಗೆ ಮಾಡ್ತಾನೆ, ಆ ಒಂದು ಅಧಿಕಾರಿಯಾಗಿ ಮಾಡ್ತಾ ಇಲ್ಲ, ವೈಯಕ್ತಿಕ ದ್ವೇಷದಾಗೆ ಮಾಡುದು. ಯಾರಾದ್ರೆ ಅವನ ಹಿಂದೆ ಹೇಳಿಕೊಡ್ತಾರೋ ಗೊತ್ತಿಲ್ಲ. ಸುಳ್ಳು ಸುಳ್ಳು ಕೇಸುಗಳನ್ನು ಹಾಕುದು, ಲೆಕ್ಕ ಕೊಡುದು, ಆ ನಂತರ ಕೋರ್ಟಿಗೆ ತೋರಿಸುದು. ಕೋರ್ಟಿಗೆ ಏನು ಹೋದ ನಂತರ ಅಲ್ಲ ನಾವು ತೋರಿಸ್ಬೇಕು. ಅಲ್ಲಿ AC ಅವರಿಗೆ ಗೊತ್ತಿಲ್ವಾ? ಖಾಲಿ ಇವರು ಬಂದದನ್ನು ಸೈನ್ ಮಾಡಿ ರಿಪೋರ್ಟ್ ಕೊಡ್ಲಿಕ್ಕೆ ಮಾತ್ರವಾ? ಆ ಕೇಸ್ ಯಾವುದು, ತನಿಖೆ ಹಂತದಲ್ಲಿ ಉಂಟಾ, ಏನಾಗಿದೆ ಅದು ಸಹ ಎಸಿಗೆ ನೋಡ್ಲಿಕ್ಕೆ ಆಗದಿದ್ರೆ AC ಎಂತಕ್ಕೆ ಅಲ್ಲಿ ಇರುವುದು? ನಾಳೆ ಇನ್ನೊಂದು 10 ಕೇಸ್ ಅಂತ ತಂದು ಕೊಡ್ತಾರೆ, AC sign ಮಾಡಿ ಕಳಿಸುದಾ ಗಡಿಪಾರ್ ಮಾಡಿ ಹೇಳಿ?
ಈಗ ಮೊನ್ನೆ ಬಟ್ ಇದು ಬರೀ AC ಅವ್ರದ್ದಲ್ಲ ಅಂತ ಅನ್ಸುತ್ತೆ.
ಅವರು ಜವಾಬ್ದಾರಿ ಇಲ್ವಾ?
ಯಾಕಂದರೆ ಮೊನ್ನೆ ರೀಸೆಂಟಾಗಿ ಹೋಮ್ ಮಿನಿಸ್ಟ್ರು ಪರಮೇಶ್ವರ್ ಅವ್ರ ಹೇಳಿಕೆ ನೋಡಿದರೆ ಅವರಿಗೆ ಇದಕ್ಕೆ ನಾವು ಬೇರೆ ವ್ಯವಸ್ಥೆ ಮಾಡ್ತೇವೆ, ಸ್ವಲ್ಪ ನೋಡಿ ಈ ರೀತಿ ಅವ್ರು ಸ್ಟೇ ತಗೊಂಬರ್ತಾರೆ ಅನ್ನೋ, ಅಂದರೆ ಸ್ಟೇ ತಂದಿದ್ದರ ಬಗ್ಗೆನೇ ಒಂದು ಅಸಮಾಧಾನ ಇರೋ ರೀತಿಯಲ್ಲಿ ಇನ್ಯಾವುದೋ ರೀತಿ ನಾವು ಅವರನ್ನು ಫಿಟ್ ಮಾಡ್ತೀವಿ ಅನ್ನೋ ರೀತಿಯಲ್ಲಿ ಹೋಮ್ ಮಿನಿಸ್ಟ್ರು ಕೂಡ ಮಾತಾಡ್ತಾರೆ.
ಹೋಮ್ ಮಿನಿಸ್ಟ್ರಿಗೆ ಬೇರೆ ಕೆಲಸ. ನಾನು ಮೊದಲೇ 2023ರಲ್ಲಿ ಮಂಗಳೂರಲ್ಲಿ ಹೋರಾಟ ಮಾಡಿ ವೇದಿಕೆಯಲ್ಲಿ ಕದ್ರಿಯಲ್ಲಿ ಫಸ್ಟ್ ಹೇಳಿದೆ, ಈ ಮನುಷ್ಯನೇ ಹೇಳಿದ್ದು. ಹೋಮ್ ಮಿನಿಸ್ಟರ್ ಹೇಳುವಾಗ ಬೇಸರ ಆಗ್ತಾ ಉಂಟು, ಇದು ಮುಗಿದ ಅಧ್ಯಾಯ ಅಂತ ಹೇಳಿದ ವ್ಯಕ್ತಿ. ಮುಗಿದ ಅಧ್ಯಾಯ ಯಾವತ್ತು 23ರಲ್ಲಿ ಹೇಳಿದ್ದು, ಈಗ ಸಹ 25ರಲ್ಲಿ ಸಹ ಅಧ್ಯಾಯ ಹೋಗ್ತಾನೆ ಉಂಟು. ಇವರದ್ದು ಇನ್ನು ಮುಗೀತದೆ ಅಧ್ಯಾಯ ಸ್ವಲ್ಪ ದಿವಸದಲ್ಲಿ. ಇವರದ್ದು ಸರ್ಕಾರ ಹೋಗುವ ತನಕ ಇವರದ್ದು ಅಧ್ಯಾಯ ಮುಗೀತದೆ, ಮತ್ತೆ ಇರುವುದಿಲ್ಲ. ಆದ್ರೆ ಇವರು ಬಂದದ್ದೇ ಕಳಂಕ ಕಳಂಕ. ಇನ್ನೂ ಮಹೇಶಣ್ಣನಿಗೆ ಗಡೀಪಾರು ಮಾಡುದಾದ್ರೆ ಇವರು ತಾಕತ್ತಿದ್ರೆ ನಾನು ಅವರಿಗೆ ಸವಾಲು ಹೇಳ್ತೇನೆ ಒಂದು ಹೆಣ್ಣಾಗಿ, ನಿಮ್ಮ MLAಗಳ ಎಷ್ಟು ಕೇಸುಗಳುಂಟು, ಎಷ್ಟು ರೌಡಿ ಲಿಸ್ಟಲ್ಲಿದ್ದಾರೆ, ಎಷ್ಟು ಕೊಳ್ಳೆ ಹೊಡೆದಿದ್ದಾರೆ, ಎಷ್ಟು ಹೆಣ್ಮಕ್ಕಳ ಕೇಸಲ್ಲಿದ್ದಾರೆ, ಈ ಕೇಸುಗಳನ್ನೆಲ್ಲ ತೆಗೆದು ಅವರನ್ನ ಅಲ್ಲಿಂದ ಉಚ್ಚಾಟನೆ ಮಾಡಿ ತಾಕತ್ತಿದ್ರೆ ಅದು ನೀವು ಮಾಡೋ ಗೃಹ ಮಂತ್ರಿದು ಕೆಲಸ. ನಿಮ್ಮದೇ ಪಕ್ಷದಲ್ಲಿ ಎಷ್ಟೋ ರೌಡಿಗಳಿದ್ದಾರಲ್ಲ, ಬೇಡ ನಿಮ್ಮ DKಶಿಯನ್ನು ತೆಗೀರಲ್ಲ, ಮಾಡಿ ಗಡಿಪಾರು. ಎಷ್ಟು ಕೇಸುಗಳುಂಟು ರಾಜಕೀಯ ವ್ಯಕ್ತಿಗಳ ಮೇಲೆ, ಯಾಕೆ ನೀವು ಆಕ್ಷನ್ ತಗೊಳ್ಳುದಿಲ್ಲ? ಅಂಥವರನ್ನೆಲ್ಲ ಸದನದಲ್ಲಿ ತಂದು ಕೂತ್ಕೊಳ್ಳಿಸ್ತೀರಲ್ಲ ನೀವು, ನಮ್ಮ ಜನಪ್ರತಿನಿಧಿಗಳವರು. ಕೇಸ್ ಇದ್ದವರೆಲ್ಲ ಜನಪ್ರತಿನಿಧಿಗಳು ಆಗ್ಬಾರ್ದು ನಿಜ ನೋಡಿದ್ರೆ. ಎಷ್ಟು ಇವರದು ಯಾರ್ಯಾರ ಸರ್ಕಾರದ ಜಾಗವನ್ನು ಕೊಳ್ಳೆ ಹೊಡೆದದ್ದು, ಹೆಣ್ಮಕ್ಕಳನ್ನು ರೇಪ್ ಮಾಡಿದವರು, ಯಾವುದೇ ಯಾವುದೇ ವಿಡಿಯೋಗಳಿಗೆ ಸಿಕ್ಕೊಂಡವರು ಇವರು, ಯಾವ್ದ್ರಲ್ಲಿ ಇಲ್ಲ ಇವರ ಕೇಸುಗಳು. ಮಹೇಶಣ್ಣ ಏನು ಮಾಡಿದ್ದಾರೆ? ಒಂದು ಹೆಣ್ಣಿನ ನ್ಯಾಯಕ್ಕಾಗಿ ಹೋದದ್ದು ನಾಚಿಕೆ ಆಗ್ಬೇಕು ನಿಮಗೆ ಮಾತಾಡ್ಲಿಕ್ಕೆ. ಸದನದಲ್ಲಿ ಕೂತು ಮಾತಾಡುವಂತ ಯೋಗ್ಯತೆ ಇಲ್ಲ. ಒಂದು ಗೃಹ ಮಂತ್ರಿ ಯಾವನ ಹರೀಶ್ ಪೂಂಜ ಒಂದು ಸುಳ್ಳು ವಿಡಿಯೋ ಮಾಡಿದನ್ನು ಅದನ್ನೂ ನೋಡದೆ ಲೆಕ್ಕಿಸದೆ ನೀವು ಚರ್ಚೆ ಮಾಡಿದ್ರು ಹೇಳಿದ್ರೆ ನಿಮ್ಮಂತ ಅವಿವೇಕಿಗಳು ಯಾರು ಇಲ್ಲ. ಕೊಂಡೋಗಿ ನಿಮ್ಮನ್ನು ಚುನಾವಣೆ ಮಾಡಿ ವೋಟ್ ಹಾಕಿ ನಿಮ್ಮನ್ನಲ್ಲಿ ನಮ್ಮ ಜನಪ್ರತಿನಿಧಿಗಳು ಅಂತ ಹೇಳಿ ಕೂತ್ಕೊಳ್ಳಿಸುವಾಗ ಕನಿಷ್ಠ ಪರಿಜ್ಞಾನನೇ ಇಲ್ಲಲ್ಲ ನಿಮ್ಗೆ ಅದರ ಚರ್ಚೆ ಮಾಡುವಾಗ. ಮತ್ತೆ ನಿಮ್ಮನ್ನು ಗೃಹ ಮಂತ್ರಿ ಅಲ್ಲ, ನೀವು ಗೃಹ ಮಂತ್ರಿ ಅಲ್ಲ, ಗೃಹ ಮಂತ್ರಿಗಳು ಅನ್ಫಿಟ್. ನಿಮ್ಮ ಮನೆಯ ಹೆಂಗಸರಿಗಾದ್ರೂ ಸ್ವಲ್ಪ ಬುದ್ಧಿ ಇರ್ಬೋದು, ನೀವು ಈ ರೀತಿ ಮಾಡುವಾಗ ನೋವು. ಇನ್ನೇನ್ ಮಾಡ್ಲಿಕ್ಕೆ ಹೊರಟಿದ್ದಾರೆ ಗೃಹ ಮಂತ್ರಿಗಳು? ಮಾಡ್ಲಿ ಅಲ್ಲ ಮಹೇಶಣ್ಣ ನಾನು ಗಡಿಪಾರು ಗಡಿಪಾರು ಮಾಡಿದ ಕೂಡಲೇ ಎಲ್ಲ ಆಯ್ತಂತ ಎಣಿಸಿದ್ರ? ಈಗ ಹೆಂಗಸರು ಮಾಡ್ತಾರಲ್ಲ, ಈಗ ನಾಳ್ದು ಎಲ್ಲರನ್ನು ಗಡಿಪಾರು ಮಾಡ್ತೀರಾ? ಇನ್ನು ಏನಿಲ್ಲ, ಗಡಿಪಾರಲ್ಲ. Soujanya ನ ಇದು ಪ್ರಕರಣಗಳು ಇಂಥ ಎಲ್ಲ ಕೊಂದವರು ಯಾರು, ಈ ಟೀಮಲ್ಲಿ ಯಾರನ್ನೆಲ್ಲ ಗಡಿಪಾರಲ್ಲ. ಮುಂದೊಂದು ದಿನ ನೀವೇ ಇವತ್ತು ಸಿದ್ದರಾಮಯ್ಯವರು ನಂಗೆ ಗೊತ್ತಿಲ್ಲ ಈ ಒಂದು ತನಿಖೆಗೆ ಅವ್ರದ್ದು ಸ್ವಲ್ಪ ಬೆಂಬಲ ಇರ್ಬೋದು, ಯಾರೆಲ್ಲ ವಿರೋಧ ಮಾಡಿದ್ರೆ ಅದರೆಲ್ಲ ಇಫೆಕ್ಟ್ ಮುಂದಿನ ಚುನಾವಣೆಗಳಲ್ಲಿ ನಿಮ್ಮ ಸರ್ಕಾರ ಬರ್ಲಿಕ್ಕೆ ಸಾಧ್ಯನೇ ಇಲ್ಲ, ಅದಂತೂ ಸತ್ಯ. ಯಾರು ಸತ್ಯದ ಪರ ನಿಲ್ತೀರಿ ಮುಂದೊಂದು ದಿನ ಪ್ರತಿಯೊಂದು ಜನರು ನಿಮ್ ಸರ್ಕಾರದ ಪರ ಇರ್ತಾರೆ, ವೈಯಕ್ತಿಕವಾಗಿ ಅಲ್ಲ. ಈ ಒಂದು ಸರ್ಕಾರ ಒಳ್ಳೆ ಮಾಡಿದೆ, ಜವಾಬ್ದಾರಿ ತಗೊಂಡಿದೆ ಅಂತ ಹೇಳುವಾಗ ಎಲ್ಲಾ ಜನರು ನಿಮ್ಮನ್ನು ಅಬ್ಸರ್ವ್ ಮಾಡಿರ್ತಾರೆ. ಖಂಡಿತ ಯಾವ ಪಕ್ಷ ಆಗ್ಲಿ, ಅವರು ಹೋದ್ರು ಹೇಳಿ ಇವರು ಬಂದು ಇಲ್ಲಿ ಕುಣ್ಕೊಳ್ಳಿಕ್ಕೆ ಅಲ್ಲ, ಪ್ರತಿಯೊಬ್ರು ಜನರು ಅಬ್ಸರ್ವ್ ಮಾಡ್ತಾರೆ.